ಈ ಕೃಷಿ ಪ್ರಧಾನ ಮಂಡ್ಯ ಜಿಲ್ಲೆಯಲ್ಲಿ ಇತ್ತೀಚೆಗೆ ರೈತರು ಕೃಷಿಯಿಂದ ವಿಮುಕ್ತರಾಗ್ತಾ ಇದ್ದಾರಂತೆ. ಇದಕ್ಕೆ ಕಾರಣ ಕೃಷಿ ಕೆಲಸಕ್ಕೆ ಯಾರೂ ಕೂಡ ಕಾರ್ಮಿಕರು ಸಿಗ್ತಾ ಇಲ್ಲ, ಕೃಷಿಯತ್ತ ಆಸಕ್ತಿ ತೋರಿಸ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಬಹುತೇಕರು ಆ ಭಾಗದಲ್ಲಿ ಕೃಷಿ ಮಾಡೋದೇ ಬೇಡಪ್ಪ, ಇದರಿಂದ ಆಚೆ ಬಂದ್ಬಿಡೋಣ ಅನ್ನುವಂಥ ನಿರ್ಧಾರಕ್ಕೆ ಬರ್ತಿದ್ದಾರಂತೆ. ಈ ಕುರಿತ ಒಂದು ವರದಿ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ನಮ್ಮಮ್ಮ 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 ಭೂಮಿ ತಾಯಮ್ಮ.
ಇತ್ತೀಚೆಗೆ ಕೃಷಿ ಪ್ರಧಾನ ಮಂಡ್ಯ ಜಿಲ್ಲೆಯಲ್ಲಿ ರೈತರು ಕೃಷಿಯಿಂದ ವಿಮುಖರಾಗ್ತಾ ಇದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಕೃಷಿ ಕಾರ್ಮಿಕರ ಕೊರತೆ. ಕಾರ್ಮಿಕರು ಸಿಗದೆ ಬಹುತೇಕ ರೈತರು ಜಮೀನಿದ್ರೂ ಕೃಷಿ ಮಾಡಲಾಗದೆ ಪರದಾಡ್ತಿದ್ದಾರೆ. ಇದಕ್ಕೆಲ್ಲ ಮಂಡ್ಯದ ಅಲಕೆರೆಯ ರೈತರ ಶಾಲೆ ಪರಿಹಾರವೊಂದನ್ನ ಕಂಡುಕೊಂಡಿತ್ತು. ಹಳೆಯ ಮುಯ್ಯಾಳು ಸಂಸ್ಕೃತಿಯನ್ನ ಮತ್ತೆ ಮುನ್ನೆಲೆಗೆ ತರಲು ನೆಲದ ನಂಟು ಹೆಸರಿನಲ್ಲಿ ಭತ್ತದ ನಾಟಿಗೆ ಮುಂದಾಗಿದೆ.
ಟ್ರ್ಯಾಕ್ಟರ್ಗಳು ಸಿಗೋದಿಲ್ಲ, ಗಂಡಾಳುಗಳು ಸಿಗೋದಿಲ್ಲ. ಹಾಗಾಗಿ 21ರಿಂದ 25 ದಿನಕ್ಕೆ ಆಗಬೇಕಾದ ನಾಟಿಗಳು 1 ತಿಂಗಳು 5 ದಿನ, 1 ತಿಂಗಳು 10 ದಿನಕ್ಕೆ ಆಗೋದಕ್ಕೆ ಪ್ರಾರಂಭ ಆಗ್ತಾಯಿದೆ. ಇದನ್ನು ಮನಗಂಡಂಥ ನಾವುಗಳು ಹೇಗಾದರೂ ಮಾಡಿ ಮುಯ್ಯಾಳು ಪದ್ಧತಿಯಲ್ಲಿ, ಅಂದರೆ ನಾವು ಅವ್ರ ಕೆಲಸ ಅವ್ರ ಗದ್ದೆಯಲ್ಲಿ ಕೆಲಸ ಮಾಡೋದು, ಅವರು ನಮ್ಮ ಗದ್ದೆಯಲ್ಲಿ ಕೆಲಸ ಮಾಡೋದು ಅನ್ನೋ ರೀತಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಇನ್ನು ಕೃಷಿಯಲ್ಲಿ ಈ ಮುಯ್ಯಾಳು ಹಳೆಯ ಪದ್ಧತಿಯಾಗಿದೆ. ಈ ಹಿಂದೆ ನಮ್ಮ ಪೂರ್ವಜರು ಪರಸ್ಪರ ಸಹಕಾರ ಪದ್ಧತಿಯಲ್ಲಿ ಅವರ ಕೆಲಸ ಇದ್ದ ವೇಳೆ ತಾವು, ತಮ್ಮ ಕೆಲಸ ಇದ್ದ ವೇಳೆ ಅವರು ಬಂದು ಕೆಲಸ ಮಾಡಿ ಹಣ ಮತ್ತು ಕಾರ್ಮಿಕರ ಕೊರತೆಗೆ ಪರಿಹಾರ ಕಂಡುಕೊಂಡಿದ್ರು. ಆದರೆ ಇತ್ತೀಚೆಗೆ ಈ ಮುಯ್ಯಾಳು ಸಂಸ್ಕೃತಿ ಮರೆಯಾಗಿತ್ತು. ಇದರಿಂದ ಕೃಷಿ ಮಾಡೋ ರೈತರಿಗೆ ಕಾರ್ಮಿಕರ ಕೊರತೆ ಹಾಗೂ ಆರ್ಥಿಕ ಹೊರೆ ಬಿದ್ದಿತ್ತು. ರೈತರ ಶಾಲೆ ಇದೀಗ ನೆಲದ ನಂಟಿನ ಹೆಸರಲ್ಲಿ ಮತ್ತೆ ಮುನ್ನೆಲೆಗೆ ತರಲು ಮುಂದಾಗಿರೋದು ರೈತರಲ್ಲಿ ಹೊಸ ಭರವಸೆ ಮೂಡಿಸಿದೆ.
ಇವತ್ತಿನ ಕಾಲದಲ್ಲಿ ಈ ಮ್ಯಾನ್ ಪವರ್ ಅಂದರೆ ಮಾನವನ ಒಂದು ಶಕ್ತಿ ಇಲ್ಲಿ ನಮಗೆ ರೈತರಿಗೆ ಸಿಗ್ತಾ ಇಲ್ಲ. ಹಾಗಾಗಿ ಜೊತೆಗೆ ಆರ್ಥಿಕವಾಗಿ ಅವ್ರಿಗೆ ಹೊರೆ ಆಗ್ತಾ ಇದೆ. ಇದನ್ನು ತಪ್ಪಿಸಿ ಸಹಕಾರದ ಪದ್ಧತಿಯಲ್ಲಿ ಅಂದರೆ ಮುಯ್ಯಾಳು ಅನ್ನೋ ಒಂದು ಕಾನ್ಸೆಪ್ಟನ್ನು ನಮ್ಮ ಪೂರ್ವಿಕರಿಂದ ಕಾಲದಲ್ಲಿ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಅದು ಮರೆಮಾಚಿತ್ತು. ಆ ಉದ್ದೇಶದಲ್ಲಿ ಮತ್ತೆ ಅದನ್ನು ಮರುಕಳಿಸ್ಬೇಕು, ಇತಿಹಾಸ ಮರುಕಳಿಸ್ಬೇಕು ಅಂತೇಳಿ ಈ ಒಂದು ಕಾರ್ಯಕ್ರಮ ನಂಬ್ಕೊಂಡಿದ್ದೀವಿ.
ಇನ್ನು ಅಲಕೆರೆಯ ಈ ರೈತರ ಶಾಲೆ ಆಯೋಜಿಸಿರೋ ನೆಲದ ನಂಟಿನ ವಿನೂತನ ಕಾರ್ಯಕ್ರಮದಲ್ಲಿ ಇಂದು ಅಲಕೆರೆಯಲ್ಲಿ ರೈತರೊಬ್ಬರ 4 ಎಕರೆ ಭತ್ತದ ನಾಟಿ ಕಾರ್ಯ ನಡೆಯಲಿದೆ. ಇದರಲ್ಲಿ ಮುಯ್ಯಾಳಾಗಿ ಕೃಷಿ ಕಾಲೇಜಿನ ವಿದ್ಯಾರ್ಥಿಗಳು, ಉದ್ಯೋಗಿಗಳು, ರೈತರು ಸೇರಿದಂತೆ ವಿವಿಧ ಸಂಘಟನೆಗಳು ಭಾಗವಹಿಸಿ ಈ ಮುಯ್ಯಾಳು ಬೆಂಬಲಿಸಿ ಮುನ್ನೆಲೆಗೆ ತರಲು ಮುಂದಾಗಿದ್ದಾರೆ. ಒಟ್ಟಾರೆ ಆಲಕೆರೆಯ ರೈತರ ಶಾಲೆಯು ನೆಲದ ನಂಟಿನ ಹೆಸರಲ್ಲಿ ಮತ್ತೆ ಮುಯ್ಯಾಳು ಸಂಸ್ಕೃತಿಗೆ ಮುನ್ನೆಲೆಗೆ ತಂದು ಬೆಸುಗೆ ಹಾಕಲು ಹೊರಟ ಈ ಕಾರ್ಯವು ಶ್ಲಾಘನೀಯ ಎನಿಸಿದ್ದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. Raghavendra Ganjam, guarantee news, Mandya.